ಸರ್, ಇದೆಲ್ಲ ಒಂದ್ ಕಡೆ ಆದ್ರೆ ಗಿಲ್ಲಿ ಗೆಲುವು ನಿಮ್ಗೆ ಎಷ್ಟು ಖುಷಿ ಕೊಟ್ಟಿದೆ? ನಿಮ್ಗೂ ಏನಾದರೂ ಅಸಮಾಧಾನ ಇದೆಯಾ ಗೆಳೆಯನ ಗೆಲುವಿನ ಬಗ್ಗೆ ಅಥವಾ ಏನು ಹೇಳ್ತೀರಿ?
ಏನು ಪ್ರಾಬ್ಲಮ್ ಇಲ್ಲ, because he deserve it. ತುಂಬಾ ಚೆನ್ನಾಗಿ ಆಡ್ದ. ಯಾಕಂದ್ರೆ ನಾನು ಒಂದೆರಡು ಮೂರು ವಿಡಿಯೋಸ್, ತುಂಬಾ ವಿಡಿಯೋಸ್ ನೋಡ್ತಾ ಇದ್ದೀನಿ, ಕಾಮಿಡಿ ಮಾಡ್ಕೊಂಡೆ ಗಿಲ್ಲಿ ಬಂದ ಅಂತ. ಎಸ್, ಕಾಮಿಡಿನೇ ಒಂದು ಸ್ಟ್ರೆಂತು, ಕಾಮಿಡಿಯಿಂದಾನೇ ಗೆದ್ದ ಶೋ. ಆ್ಯಂಡ್ ಆಟನ ಚೆನ್ನಾಗಿ ಆಡ್ದ. ಅದರಲ್ಲಿ ಜಸ್ಟ್ because ಒಬ್ರು ವಿನ್ ಆಗ್ತಾರೆ ಅಂದಾಗ ಅವ್ರ ಬಗ್ಗೆ ನೆಗೆಟಿವ್ ಮಾತಾಡೋದು ತುಂಬಾ ತಪ್ಪಾಗುತ್ತೆ. ಅವನು ಗೆದ್ದಿದ್ದಾನೆ ಅಂದ್ರೆ it's because of ಅವನು ಏನು ಹಾರ್ಡ್ ವರ್ಕ್ ಮಾಡೋದು ನಮ್ಮ ಮನೆಯಲ್ಲಿ, ಅದಕ್ಕೋಸ್ಕರ ಗೆದ್ದ. ಈಗ ಆಚೆ ಬಂದ್ಮೇಲೆ ಅವನು ಕಾಮಿಡಿಯಿಂದ ಗೆದ್ದ ಅಥವಾ ಅವನೊಂದು ಹಳ್ಳಿ ಪ್ರತಿಭೆ, ಅದೆಲ್ಲ ಮಾತಾಡೋಕ್ಕೆ ಸಾಧ್ಯವೇ ಇಲ್ಲ. Pure hard work is very talented. ತುಂಬಾ ಖುಷಿ ಆಯ್ತು ನನಗೆ ಅವನು ವಿನ್ ಆಗಿದ್ದು.
ಓಕೆ, ಸುದೀಪ್ ಸರ್ ಅಂದ್ರೆ ಹೊರಗಡೆ ಬಂದ್ಮೇಲೆ ಸುದೀಪ್ ಸರ್ ಏನಾದರೂ ಕಾಲ್ ಮಾಡಿ ಮಾತಾಡಿದ್ರೆ ಸರ್? ಎಲ್ಲರೂ ಏನಾದರೂ ಒಂದು ಕೇಳ್ತಿರ್ತಾರೆ, ನಿಮ್ಮ ಜಾಕೆಟ್ ಕೊಡಿ ಅಥವಾ ಏನಾದರೂ ಒಂದು. ನಿಮ್ಗೆ ಆ ಥರದ್ದು ಏನಾದರೂ ನಮ್ಗೆ ಯಾರಿಗೂ ಗೊತ್ತಿಲ್ಲದೆ ಏನಾದರೂ ಸುದೀಪ್ ಸರ್ ಕೊಟ್ಟಿದ್ದಿದೆಯಾ ಅಥವಾ ಅವ್ರನ್ನ ಭೇಟಿ ಮಾಡಿ ಪಾರ್ಟಿ ಈ ಥರದ್ದು ಏನಾದರೂ ಆಯ್ತಾ ಊಟ?
ಇಲ್ಲ, ಆಚೆ ಬಂದ ಮೇಲೆ ಎಲ್ಲ ಶೋ ಆದ್ಮೇಲೆ ನಾವೆಲ್ಲ ಮೀಟ್ ಮಾಡಿದ್ವಿ. ಅಂಡ್ ಸ್ಟೇಜಲ್ಲೂ ಸುದೀಪ್ ಸರ್ ಹೇಳಿದ್ರು, ಇದ್ರೆ ರಘು ತರ ಇರಬೇಕು, ಅವ್ರ ವ್ಯಕ್ತಿತ್ವ ತುಂಬಾ ಚೆನ್ನಾಗಿದೆ ಅಂತ. ಅಂಡ್ ಮೂರ್ನಾಲ್ಕು ಸತಿ ಹಗ್ ಮಾಡಿ, ಗ್ರೇಟ್ ಗೈ, ತುಂಬಾ ಒಳ್ಳೆ ಆಟ ಆಡಿದೆ ಅಂತ ಹೇಳಿದ್ರು. ನನ್ಗೆ ಅದೇ ಒಂದು ತುಂಬಾ ಖುಷಿ ಆಗುತ್ತೆ. ನನಗೆ ಬಿಗ್ ಬಾಸ್ ಗೆದ್ದೆ ಅಂತ ಅನ್ನಿಸ್ತು ಆ ಫೀಲಿಂಗ್. ಅಂಡ್ ಸುದೀಪ್ ಸರ್ ಅಂತೂ ತುಂಬಾ ಸಪೋರ್ಟ್ ಮಾಡಿದ್ರು ನನಗೆ. ಎವ್ರಿ ವೀಕೆಂಡ್ ಬಂದು ಏನ್ ತಪ್ಪು ಏನ್ ಸರಿ, ಅಂಡ್ ಡೈರೆಕ್ಟ್ ಆಗಿ ಕೇಳಿದ್ದೀನಿ, ಸರ್ ನಿಮ್ಮ ಮೂವಿಯಲ್ಲಿ ಒಂದು ಚಾನ್ಸ್ ಬೇಕು, ನಿಮ್ಮ ಜೊತೆ ಒಂದು ಕ್ಯಾರೆಕ್ಟರ್ ಮಾಡಬೇಕು ಅಂತ. ಖಂಡಿತ ಯೋಚನೆ ಮಾಡ್ತೀನಿ, ನೋಡೋಣ ಅಂತ ಹೇಳಿದ್ದಾರೆ. ಸೊ ನನಗೂ ಗೊತ್ತು ಅವ್ರು ನನ್ನ ಕಾಲ್ ಮಾಡ್ತಾರೆ ಅಂತ ಒಂದು ಹೋಪ್ ಇದೆ. ಸೊ ವೇಟ್ ಮಾಡ್ತೀನಿ.
ಸರ್, ನನ್ನ ಕೊನೆ ಪ್ರಶ್ನೆ, ಬಿಗ್ ಬಾಸ್ಗೆ ಹೋಗೋಕೆ ಮುಂಚೆ ನಿಮ್ಮ ಡೆಸ್ಟಿನಿ ಏನಾಗಿತ್ತು, ನಿಮ್ಮ ಗೋಲ್ ಏನಾಗಿತ್ತು? ಬಿಗ್ ಬಾಸ್ ಮನೆ ಒಳಗಡೆ ಹೋಗಿ ಬಂದಮೇಲೆ ಏನಾದರೂ ಬದಲಾಗಿದೆಯಾ ಆ ಡೆಸ್ಟಿನಿ? ಈ ಒಂದು ಗೋಲ್ ರೀಚ್ ಆಗಬೇಕು ಅನ್ನೋ ಥರದಲ್ಲಿ, ಅದು ಸಿನಿಮಾ ಇರಲಿ ಅಥವಾ ಈ ಥರದ ಜಿಮ್ ಬಿಸ್ನೆಸ್ ಇರಲಿ, ಏನು ಅನ್ಕೊಂಡಿದ್ದೀರಾ ಸರ್?
ಇಲ್ಲ, ಇದು ಮುಂಚೆನೂ ನನಗೆ I think it's 30 years, 30 ವರ್ಷದಿಂದ ಜರ್ನಿ ಮಾಡ್ಕೊಂಡ್ ಬಂದಿದ್ದೀನಿ. ಫಿಟ್ನೆಸ್ ಇರ್ಬೋದು, ನನ್ನ ಆನಿಮೇಷನ್, ಆರ್ಟಿಸ್ಟ್. ಇವಾಗ ನೀವು ಇಲ್ಲೆಲ್ಲ ಜಿಮ್ಮಲ್ಲೆಲ್ಲ ನೋಡಿದ್ರೆ ಎಲ್ಲ ನಾನೇ ಪೇಂಟಿಂಗ್ ಮಾಡಿರೋದು, ವಾಲ್ ಪೇಂಟಿಂಗ್ ಎಲ್ಲ. I artist, animation ಅಲ್ಲಿ ಇದ್ದೆ, ಕುಕ್ಕಿಂಗ್ ಪ್ಯಾಷನ್ ಆಗಿತ್ತು, ಪಾಟ್ಲೆ ಕಿಚನ್ ಸೀಸನ್ ವಿನ್ ಆದೆ. ಒಂದು ಸ್ಮಾಲ್ ರೆಸ್ಟೋರೆಂಟ್ ಓಪನ್ ಮಾಡಬೇಕು ಅಂತ ಇದ್ದೀನಿ. ಒಂದು ಕುಕ್ಕಿಂಗ್ ಚಾನಲ್ ಕೂಡ ಓಪನ್ ಮಾಡೋ ಪ್ಲಾನ್ ಇದೆ. ಅದು ಆಕ್ಚುಲಿ ಹೋಗೋ ಮುಂಚೆನೆ ಕುಕ್ಕಿಂಗ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಹೋಗೋಕ್ಕಾಗ್ಲಿಲ್ಲ. ಬಟ್ ಡೆಫಿನೆಟ್ಲಿ ಇವಾಗ ಒಂದು ಚಾನಲ್ ಓಪನ್ ಮಾಡ್ತಾ ಇದ್ದೀನಿ. And definitely yes, movie is my main priority. ಒಂದು ಒಳ್ಳೆ ವಿಲನ್ ಆಗಬೇಕು ಅಂತ ಇದ್ದೀನಿ. ನೋಡೋಣ ಎಲ್ಲಿ ಕರ್ಕೊಂಡು ಹೋಗುತ್ತೋ ಕರ್ಕೊಂಡು ಹೋಗ್ಲಿ, ನಾನು ಮೇಲೆ ಹೋಗ್ಬೇಕು ಅಂತ ಇದ್ದೀನಿ.
ಸರ್, ಕುಕಿಂಗ್ ಚಾನೆಲ್ ಏನಾದ್ರು ಓಪನ್ ಮಾಡಿದ್ರೆ ರಕ್ಷಿತಾ ಜೊತೆ ಮೀನ್ ಮಾಡೋ ಪ್ಲಾನ್ ಇದೆಯಾ?
100% ಅವಳ ಜೊತೆ ಕೊಲ್ಯಾಬ್ ಮಾಡೋ ಪ್ಲಾನ್ ಇದೆ.
ಸರ್, ಲಾಸ್ಟ್ ಕ್ವಶನ್, ಮ್ಯಾಮ್ ಅಷ್ಟು ಬ್ಯೂಟಿಫುಲ್ ಆಗಿದ್ದಾರೆ, ನಿಮ್ಮಿಬ್ಬರು ಕಾಂಬಿನೇಷನ್ ಕೊಲಾಬ್ರೇಷನ್ ಅಲ್ಲಿ ರಿಯಲ್ ಲೈಫ್ ಬಿಟ್ಬಿಡಿ, then ಏನಾದರೂ ಪ್ರಾಜೆಕ್ಟ್ಸು, ಸಿನಿಮಾ ಆ ಥರದ್ದು ಏನಾದ್ರು?
100% ಮೂವಿಯಲ್ಲಿ ಅವ್ರು ಹೀರೋನ್ ಆಗಿರ್ತಾರೆ, ನಾನು ವಿಲನ್ ಆಗಿರ್ತೀನಿ. ಯಾಕಂದ್ರೆ ನಮ್ಮಿಬ್ಬರದ್ದು ಕಾಂಬಿನೇಷನ್ ಸೆಟ್ ಆಗಲ್ಲ. ಅವ್ರು ತುಂಬಾ ಚೆನ್ನಾಗಿದ್ದಾರೆ, ಕಾಂಟ್ರಾಸ್ಟ್ ಇರಲ್ಲ. ಮೇ ಬಿ ವಿಲನ್ ಆಗಿ ಅವ್ರ ಮೂವಿಯಲ್ಲಿ ಆಕ್ಟ್ ಮಾಡ್ತೀನಿ ನಾನು.
ಇಬ್ರು ಫೇಮಸ್ ಆಗಿದ್ದೀರಾ ಸರ್, ಮಗ ಮತ್ತೆ ನಿಮ್ಮ ಮೇಡಮ್ ಇಬ್ರು. Bigg Boss usually Bigg Boss ಹೋದವ್ರು famous ಆಗ್ತಾರೆ, ಬಟ್ ನಿಮ್ಮಷ್ಟೇ ಫೇಮಸ್ಸು ಮೇಡಮ್ ಮತ್ತೆ ಮಗ.
ಇಲ್ಲ, ಅವ್ರು ಫೇಮಸ್ ಆಗಿರೋದು because she is very beautiful. ಅದಕ್ಕೆ.
ಸರ್, ನಿನ್ನೆ ಎಲ್ಲ ಗಿಲ್ಲಿಗೆ ರ್ಯಾಲಿ ಮಾಡಿದ್ದಾರೆ, ಅದು ಕ್ರೇಜ್ ಎಲ್ಲ ನೋಡಿದ್ರ ನೀವು ಗಿಲ್ಲಿ ಕ್ರೇಜ್?
ನೋಡಿದೆ, ಒಂದು ನಾಲ್ಕೈದು ವಿಡಿಯೋ ನೋಡಿದೆ.
ಹೆಂಗ ಅನ್ನಿಸ್ತು ಸರ್?
ಸೊ ಸಖತ್ ಖುಷಿ ಆಯ್ತು. ಅವ್ನಿಗೆ ಹೇಳಿದೆ, ಆಚೆ ಹೋದ್ಮೇಲೆ ಮರ್ತೋಗ್ತೀಯ ಮಗ ನೀನು ಅಂತ. ನೋಡೋಣ, ಫೋನ್ ಮಾಡ್ತಾನೋ ಮನೆಗೆ ಬರ್ತೀನೋ ಅಂತ ಹೇಳಿದ್ದೆ. ನೋಡೋಣ ಬರ್ತಾನೋ ಇಲ್ವೋ ಅಂತ.
ಸರ್, ಈಗ ಕಲರ್ಸ್ ಅವ್ರ ಕಾಲ್ಗೆ ಸಿಗ್ತಿಲ್ವಂತೆ ಇಂಟರ್ವ್ಯೂಗೆ.
ಏನು ಮಾಡೋಕ್ಕಾಗಲ್ಲ, ಫೇಮ್ ಹಂಗಿದೆ. He has gain that popularity, so let him enjoy. ನೋಡು ಎಷ್ಟು ದಿವಸ ಆಗುತ್ತೆ ಎಂಜಾಯ್ ಮಾಡಿ.
ಸರ್, ಅದೊಂದು ಫೋಟೋ ಬಗ್ಗೆ ಹೇಳಿ ಸರ್.
ಯಾವ ಫೋಟೋ?
ನಿಮ್ ಜೊತೆಗೆ ಇರೋದೇ ಡಿ ಬಾಸ್ ಫೋಟೋನೇ ಇರೋದು.
ಅದು ಕ್ರಾಂತಿ ಮೂವಿ ಟೈಮಲ್ಲಿ ನಾವು ಮತ್ತೆ ದರ್ಶನ್ ಸರ್ ವರ್ಕೌಟ್ ಮಾಡಿದ್ವಿ ಜೊತೆಗೆ.
Okay sir.
So ಅದೊಂದು ಅಮೇಸಿಂಗ್ ಮೆಮೊರಿ. ಸೊ ಅದಕ್ಕೆ ಆ ಫೋಟೋ ಹಾಕೋದು. ಅಂಡ್ ನಮ್ಮ ಜಿಮ್ ಕೂಡ ಅವರೇ ಇನಾಗ್ರೇಟ್ ಮಾಡಿದ್ದು 2017.
ಓಕೆ
ಸೊ ಅವಾಗಿಂದ ನಾನು ದರ್ಶನ್ sir.
Sir, ಇದು first branch sir? First branch.
First branch, second branch ಇವಾಗ ವೈಟ್ ಫೀಲ್ಡ್ ಅಲ್ಲಿ ಓಪನ್ ಆಗಿದೆ.
ಓಕೆ, ಎಷ್ಟು ಲಕ್ಕಿ ಹ್ಯಾಂಡ್ ಸರ್ ನಿಮ್ಮ ಪಾಲಿಗೆ ಡಿ ಬಾಸ್?
ಆಕ್ಚುಲಿ ಕೋವಿಡ್ ಟೈಮಲ್ಲಿ ಮುಚ್ಚೋಗ್ಬಿಡ್ಬೇಕಾಗಿತ್ತು. ಇಲ್ಲಿ ನಮ್ಮ ಏರಿಯಾದಲ್ಲಿ ಆಲ್ಮೋಸ್ಟ್ 10 ಜಿಮ್ ಕ್ಲೋಸ್ ಆಯ್ತು, ಬಟ್ ನಮ್ಮ ಜಿಮ್ ಕ್ಲೋಸ್ ಆಗ್ಲಿಲ್ಲ. ಮೇ ಬಿ ಲಕ್ಕಿ ಹ್ಯಾಂಡ್ ಅಂತಾನೆ ಹೇಳ್ಬೋದು.
ಮೇಡಮ್, ಸರ್ ಬಗ್ಗೆ ಏನು ಹೇಳಿ?
ಫಸ್ಟ್ ಆಫ್ ಆಲ್ ಇಡೀ ಕರ್ನಾಟಕ ಜನತೆಗೆ thank you so much. ನಾನು ಸ್ಟಾರ್ಟಿಂಗಿಂದಾನು ಅದನ್ನೇ ಹೇಳ್ಕೊಂಡ್ ಬಂದಿದ್ದೀನಿ. ಎಷ್ಟೇ thank you ಹೇಳಿದ್ರೆ ಸಾಕಾಗಲ್ಲ, ಯಾಕಂದ್ರೆ ತುಂಬಾ ಪ್ರೀತಿ ಕೊಟ್ಟಿದ್ದೀರಾ.
ಏಯ್
ಅಂಡ್ ಇದನ್ನೇ ಕೇಳ್ಕೊಳ್ಳೋದು, ಆ ಪ್ರೀತಿನ ನಿಲ್ಲಿಸ್ಬೇಡಿ, ಇದೇ ತರ ಕೊಡ್ತಾ ಇರಿ. ಬಿಗ್ ಬಾಸ್ ಮನೆ ಅನ್ನೋದು ಒಂದು ಎಮೋಷ್ನಲ್ ಜರ್ನಿ. ಸೊ ನಾನು ಅದ್ರ ಬಗ್ಗೆ ಎಷ್ಟೇ ಹೇಳಿದ್ರು ಅದು ಹೇಳಕ್ಕೆ ಆಗಲ್ಲ, ಡಿಸ್ಕ್ರೈಬ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಒಂದು ಎಕ್ಸ್ಪೀರಿಯನ್ಸ್ನ ನೀವು ಅಲ್ಲಿ ಒಳಗಡೆ ಇದ್ದೇ ಮಾಡಬೇಕು. ಆ್ಯಂಡ್ ನಾನು ಹೋದಾಗ ಒಂದು 4 ವೀಕ್ಸ್ ಇರ್ತೀನಿ ಅಂತ ಅಂದ್ಕೊಂಡಿದ್ದೆ, ಬಟ್ ಆಲ್ಮೋಸ್ಟ್ 100+ ಡೇಸ್ ಆಗೋಯ್ತು.
ಏಯ್, ಒಂದು ಸುಮ್ಮನೆ ಇರಪ್ಪ.
It's amazing journey.
Okay, ಎಷ್ಟು ಮಿಸ್ ಮಾಡ್ಕೊಳ್ತೀರಿ ಸರ್ ಬಿಗ್ ಬಾಸ್ ಮನೇನ, ಅಥವಾ ಇಲ್ಲ ಸಾಕು ಹೊರಗಡೆ ಹೋಗ್ಬೇಕು ಅಂತ ಯಾವತ್ತಾದರೂ ಅನ್ಸಿದ್ದುಂಟಾ ಮನೇಲಿದ್ದಾಗ?
ಇಲ್ಲ, ಬಿಗ್ ಬಾಸ್ ಮನೇನ ಮಿಸ್ ಮಾಡ್ಕೊತಾ ಇದ್ದೀನಿ, ಕಂಟೆಸ್ಟೆಂಟ್ಗಳನ್ನ ಮಿಸ್ ಮಾಡ್ಕೊತಾ ಇಲ್ಲ, ಬಟ್ ಮನೇನ ತುಂಬಾ ಮಿಸ್ ಮಾಡ್ಕೊತಾ ಇದ್ದೀನಿ.
ಓಕೆ.
ಆಕ್ಚುಲಿ ಸುದೀಪ್ ಸರ್ ಒಂದು ಮಾತು ಹೇಳ್ತಾರೆ, ಅದು ಸೆಟ್ಟು ಅಂತ, ಬಟ್ ಅದನ್ನ ನಮ್ಗೆ ಡೈಜೆಸ್ಟ್ ಮಾಡ್ಕೊಳಕ್ಕೆ ಆಗಿಲ್ಲ.
ಏಯ್, ಸುಮ್ಮನೆ ನಿಂತ್ಕೊಳ್ರ.
ಸೊ ಯಾಕಂದ್ರೆ ನಾವು 3 ತಿಂಗಳು ಅದು ನಮ್ಮ ಮನೆ ಆಗೋಗಿತ್ತು. ಎವ್ರಿ ಇಂಚ್ ಎವ್ರಿ ಪಾರ್ಟ್, ನಾವು ಎಲ್ಲೆಲ್ಲಿ ಕುತ್ಕೊಂತೀವಿ, ಎಲ್ಲೆಲ್ಲಿ ಮಾತಾಡ್ತೀವಿ, ಪ್ರತಿಯೊಂದು ಜಾಗ ಒಂಥರ ನಾವು ಜೀವಿಸ್ತಾ ಇದ್ವಿ ಅಲ್ಲಿ. ಯಾಕಂದ್ರೆ ನಮ್ಮ ಮನೆಗಳಲ್ಲೇ ಎಷ್ಟೊಂದು ಜಾಗಕ್ಕೆ ನಾವು ಹೋಗಿರಲ್ಲ.
ಹಾಂ ಸರ್.
ಒಂದು ಹಾಲಲ್ಲಿ ಕೂತಿರ್ತೀವಿ, ಇಲ್ಲ ರೂಮಲ್ಲಿ ಇರ್ತೀವಿ. ಬಟ್ ಬಿಗ್ ಬಾಸ್ ಮನೆಯಲ್ಲಿ ಪ್ರತಿಯೊಂದು ಜಾಗದಲ್ಲೂ ಕೂತ್ಕೊಂಡು ಮಾತಾಡಿದ್ದೀವಿ, ಒಂದೊಂದು ಮೂಮೆಂಟ್ಸ್ ಇದೆ. ಸೊ ಒಂದು amazing experience, life long Bigg Boss ಮನೆನ ಮಿಸ್ ಮಾಡ್ಕೊಂಡು.
ಸರ್, ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ನಿಮ್ಮನ್ನು welcome ಮಾಡ್ಕೊಂಡಿದ್ದ ರೀತಿ ಮೇಡಮು ಮತ್ತು ನಿಮ್ಮ ಮಗ, ಎಸ್ಪೆಷಲಿ ನಿಮಗಿಂತ ಹೆಚ್ಚು ಸಂಭ್ರಮ ಮತ್ತು ಹೆಚ್ಚು ಎಕ್ಸೈಟ್ಮೆಂಟು ನಿಮ್ಮ ಮಗನ ಕಣ್ಣಲ್ಲಿ ಕಾಣಿಸ್ತಾ ಇತ್ತು. ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ದ. ಹೊರಗಡೆ ಬಂದಾಗ ಪಟಾಕಿ ಹಚ್ಚೋದಿರಲಿ, ಕೇಕ್ ಕಟ್ಟಿಂಗ್ ಇರಲಿ, ಏನು ಹೇಳ್ತೀರಾ ಮಗ ಮತ್ತು ಮ್ಯಾಮ್ಗೆ?
ಆ್ಯಕ್ಚುಲಿ ಮನೇಲಿರುವಾಗೂ ಇವರು ತುಂಬ ಸಪೋರ್ಟ್ ಮಾಡೋದು. ನನಗೆ ಯಾವುದೇ PR ಇರಲಿಲ್ಲ ಅಥವಾ ಕಾಸ್ಟ್ಯೂಮ್ ಕೊಲ್ಯಾಬ್ ಯಾವುದೂ ಇರಲಿಲ್ಲ.
ಹಾಂ ಸರ್.
ಇವರೊಬ್ಬರೇ ನಿಂತು ಏನಪ್ಪ ಮ್ಯಾನೇಜ್ ಮಾಡ್ತಾಯಿದ್ರು ಎಲ್ಲ, ಎವ್ರಿಥಿಂಗ್. ಒಂದು ನನ್ನ ಕಾಸ್ಟ್ಯೂಮ್ ಇರ್ಬೋದು ಆ್ಯಂಡ್ ಜಿಮ್ ಇರ್ಬೋದು ಆ್ಯಂಡ್ ಎವ್ರಿಥಿಂಗ್. ಸೊ ನನ್ನ ಜರ್ನಿಯಲ್ಲಿ ಇವನ್ she was there, ಅವಳು ಒಬ್ಳು ಪಾರ್ಟ್ ಆಗಿದ್ಲು. ಆ್ಯಂಡ್ ಮಗ ಅಫ್ಕೋರ್ಸ್ ತುಂಬ ಮಿಸ್ ಮಾಡ್ಕೊತಾ ಇದ್ದೆ. ನೀವು ನೋಡಿದ್ರೆ ನನ್ನ ವಿಶಲ್ಲಿ, ಬರ್ಡೇ ವಿಶಲ್ಲಿ, ಅಂದರೆ ನಮ್ಮ ಮಗ ಬಿಗ್ ಬಾಸ್ ಮನೆಗೆ ಬಂದು ನನ್ನ ಜೊತೆ ಸ್ವಿಮ್ಮಿಂಗ್ ಪೂಲೆಲ್ಲ ಆಟ ಆಡಿದ್ರು. ಸೊ ತುಂಬ ಮಿಸ್ ಮಾಡ್ಕೊತಾ ಇದ್ದೆ ಮನೆ ಆಚೆ ಬಂದಾಗ. ಆ್ಯಂಡ್ ಫಸ್ಟ್ ಟೈಮ್ ಮನೆ ಎಂಟ್ರ್ ಆದಾಗ ತುಂಬ ಅಂದರೆ ತುಂಬ ಖುಷಿ ಆಯಿತು. It was a amazing moment for me.
Sir, ಇಷ್ಟು ವರ್ಷದ ಜರ್ನಿ ಒಂದು ಕಡೆ ಆದರೆ ಆಫ್ಟರ್ ಬಿಗ್ ಬಾಸ್ ಜರ್ನಿ ಬೇರೆ ಥರದ್ದೇ ಒಂದು ತೂಕನ ಅಭಿಮಾನಿಗಳ ವಿಚಾರದಲ್ಲಿ ಅಥವಾ ಸಂಭಾವನೆ ವಿಚಾರದಲ್ಲಿ ಅಥವಾ ಅವಕಾಶಗಳು ಬರ್ತಾ ಇರೋ ವಿಚಾರದಲ್ಲಿ ಹೊರಗಡೆ ಬಂದ ತಕ್ಷಣ ಯಾವುದಾದ್ರೂ ಪ್ರಾಜೆಕ್ಟ್ಗೆ ಏನಾದರೂ ಕಾಲ್ ಬಂದಿತ್ತಾ? ಯಾರ್ದಾದ್ರೂ ಡೈರೆಕ್ಟರ್, ಪ್ರೊಡ್ಯೂಸರ್ ಕಾಂಟ್ಯಾಕ್ಟ್ ಮಾಡಿದ್ರ ಹೇಗೆ?
ಆ್ಯಕ್ಚುಲಿ ಇದು ಹೋಗೋ ಮುಂಚೆನೇ ಒಂದು ನಾಲ್ಕೈದು ಮೂವಿ ಮಾತುಕತೆ ಆಗ್ತಾ ಇತ್ತು.
ಹಾಂ ಸರ್.
ಅವ್ರಿಗೂ ಒಂದು ಅದನ್ನೇ ಹೇಳ್ತಾ ಇದ್ದೆ, ಒಂದು 3 ವೀಕ್ಸ್ ಟೈಮ್ ಕೊಡಿ, ಆಚೆ ಬಂದ್ಬಿಡ್ತೀನಿ ಅಂತ. ಡಿಸ್ಕಷನ್ ನಡೀತಾ ಇತ್ತು. ಒಂದೆರಡು ತೆಲುಗು ಮೂವಿ ಇತ್ತು, ಬಟ್ ಕಾಲ್ ಮಾಡ್ತಾನೆ ಇದ್ರು. ನಮ್ಮ ಸ್ಟೂಡೆಂಟ್ ಕಾರ್ತಿಕ್ ಅಂತ ಇದ್ದಾರೆ, ಅವ್ರಿಗೆ ಫೋನ್ ಕೊಟ್ಟೋಗಿದ್ದೆ. ಸೊ ಇನ್ಮೇಲಿಂದ I have to start, ತುಂಬ ಕಾಲ್ಸ್ ಬರ್ತಾ ಇದೆ. ಆ್ಯಂಡ್ ಕರೆಕ್ಟ್, ಸಂಪಾದನೆ ತುಂಬ ಮಾಡಿದ್ದೀನಿ. ಎಸ್ಪೆಷಲಿ ಪ್ರೀತಿನ ಎಷ್ಟು ಸಂಪಾದನೆ ಆಗಿದೆ ಅಂದರೆ, ಆಚೆ ಬಂದಾಗ ನಮ್ಮ ವೈಫು, ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇದ್ರು, ಎಲ್ಲೂ ಆಚೆ ನೀನು ನೆಗೆಟಿವ್ ಆಗಿಲ್ಲ, ನಿನ್ನ ವ್ಯಕ್ತಿತ್ವ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಆಡಿದ್ಯಾ ಅಂದಾಗ ನನಗೆ ನಂಬ್ಲಿಕ್ಕೆ ಆಗಿಲ್ಲ ಫಸ್ಟಿಗೆ. ಯಾಕೆಂದರೆ ಆಲ್ಮೋಸ್ಟ್ ಎಲ್ಲ ಸೀಸನಲ್ಲೂ ಮನೇಲಿದ್ದವ್ರಿಗೆ ಏನೋ ಒಂದು ನೆಗೆಟಿವ್ ಆಗ್ತಾನೆ ಇತ್ತು. ವಿತೌಟ್ ನೆಗೆಟಿವ್ ಯಾರೂ ಮನೆ ಆಚೆ ಬಂದಿಲ್ಲ. ಬಟ್ ಇವಾಗ ನನಗೆ ನಿನ್ಗೆ ಏನೋ ನೆಗೆಟಿವ್ ಆಗಿಲ್ಲ, ಎಲ್ಲ ಪಾಸಿಟಿವ್ ಆಗೇ ಇತ್ತು ಮನೇಲಿ ಅಂದಾಗ ನಂಬಲಿಲ್ಲ. ಬಟ್ ಇನ್ಸ್ಟಾಗ್ರಾಮಲ್ಲಿ ನಾನು ನೋಡ್ತಾನೆ ಇದ್ದೀನಿ, ಎಷ್ಟು ಜನ ಇಷ್ಟಪಡ್ತಾ ಇದ್ದಾರೆ ನನ್ನನ್ನು, ಗಿಲ್ಲಿನ, ರಕ್ಷಿತನ ಆ್ಯಂಡ್ ಒಂದು ಕಾಂಬಿನೇಷನ್ನು ತುಂಬ ಖುಷಿ ಆಗ್ತದೆ.
ಸರ್, ಋಷಭ ಸಿನಿಮಾನ ಮೆನ್ಷನ್ ಮಾಡ್ತೀನಿ ನಾನು. ಸಂಭಾವನೆ ಏನೇ ಇರಲಿ, ಅದ್ರದ್ದು ಕಾಂಟ್ರವರ್ಸಿ ಬೇಡ. ಬಟ್ ಆದರೆ ಆ ಸಿನಿಮಾದಲ್ಲಿ ನಿಮ್ಮ ಪಾತ್ರವನ್ನು ನೋಡಿದಾಗ ನಮ್ಮ ಬರೀ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಮಾತ್ರ ಅಲ್ಲ, ಇಡೀ ದಕ್ಷಿಣ ಭಾರತೀಯ ಚಿತ್ರರಂಗಕ್ಕೆ ಒಬ್ಬ ದೊಡ್ಡ ಖಳನಾಯಕ ಸಿಕ್ಕ ಅಂತ ನನಗೆ ಪರ್ಸ್ನಲಿ ಸಿನಿಮಾ ಆಡಿಯನ್ನಾಗಿ ಅನ್ನಿಸ್ತು. ನೀವು ಒಳಗಡೆ ಇದ್ದಾಗ ಸಿನಿಮಾ ರಿಲೀಸ್ ಆಗಿತ್ತು, ಒಂದು ದೊಡ್ಡ ಮಟ್ಟದ ರೆಸ್ಪಾನ್ಸ್ ಸಿಕ್ತು ಪಾತ್ರಕ್ಕೆ, ಏನು ಹೇಳ್ತೀರಿ?
ಅದು ಆ್ಯಕ್ಚುಲಿ ನಂಗೆ ಗೊತ್ತಿಲ್ಲ, ನೀವು ಹೇಳಿದ್ಮೇಲೆ ಗೊತ್ತಾಯ್ತು. ಏನಕ್ಕೆ ಅಂದರೆ ಆ ಸಿನಿಮಾ ಮೇಲೆ ನನಗೆ ತುಂಬ ಬೇಜಾರು ಇದೆ, ಯಾಕೆಂದರೆ ತುಂಬ ಕಷ್ಟಪಟ್ಟು ಮಾಡಿದ್ದೊಂದು ಸಿನಿಮಾ ಅದು. ಇವಾಗ ನೀವು ಹೇಳಿದಿರ ಅಂತ of course try watching that movie. ನಾನು ಆ ಮೂವಿನೇ ನೋಡಬಾರ್ದು ಅಂತ ಒಂದು ಕೋಪ ಬಂದ್ಬಿಟ್ಟಿತ್ತು ನನಗೆ. ಬಟ್ ನೆನ್ನೆನೂ ಅಷ್ಟೇ, ಆಚೆ ಬಂದಾಗ, ಬಿಗ್ ಬಾಸ್ ಮನೆ ಆಚೆ ಬಂದಾಗ ನಮ್ಮ ಫ್ರೆಂಡ್ ಅದನ್ನೇ ಹೇಳ್ದ, ನಿನ್ನ ಕ್ಯಾರೆಕ್ಟ್ರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ನಿನ್ನ ಸ್ಕ್ರೀನ್ ಪ್ರೆಸೆನ್ಸು ಎಲ್ಲ ಅಂತ.
I will watch it. ನಾನು ನೋಡಿದ್ಮೇಲೆ ಡಿಸೈಡ್. ಯಾಕಂದ್ರೆ ತುಂಬಾ ಜನ ಹೇಳಿದ್ರು, ನಂಗೆ ತುಂಬಾ ಮೆಸೇಜಸ್ ಬಂದಿತ್ತು, ನಿಮ್ ಸ್ಕ್ರೀನ್ ಪ್ರೆಸೆನ್ಸ್ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿತ್ತು, ಮೇಕಪ್ ಎಲ್ಲ ತುಂಬಾ ಚೆನ್ನಾಗಿತ್ತು ಅಂತ.